ಹಾಯ್ ಎಲ್ಲರಿಗೂ ನಮಸ್ತೆ. ಎಮ್ ಡಿ ಎಲ್ ಟ್ಯುಟೋರಿಯಲ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಹೇಗೆ ನಿಮಗೆ ನಿಮ್ಮ ಪಾಸ್ವರ್ಡ್ ಮತ್ತೆ ರಿಕವರಿ ಮಾಡ್ಕೊಡೋದಂತ ನಾನು ಹೇಳ್ಕೊಡ್ತೀನಿ. ಸೊ ಇಲ್ಲಿ ಬಂದು ನೀವು ಫರ್ಗೆಟ್ ಪಾಸ್ವರ್ಡ್ ಅಂತ ಇರುತ್ತೆ ಒಂದು ಆಪ್ಷನ್. ಯಾವಾಗ ನಿಮ್ಮ ಪಾಸ್ವರ್ಡ್ ನಿಮಗೆ ಮರ್ತೋಗಿದೆ, ನಿಮಗೇನು ಬರೀ ನಿಮ್ಮ ಯೂಸರ್ ನೇಮ್ ಗೊತ್ತಿದೆ, ಆವಾಗ ನೀವು ಫರ್ಗೆಟ್ ಪಾಸ್ವರ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ ಇಲ್ಲಿ ಎಮ್ ಡಿ ಎಮ್ ಕ್ಯಾಲ್ಕುಲೇಟರಲ್ಲಿ. ಸೊ ಫರ್ಗೆಟ್ ಪಾಸ್ವರ್ಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಇಮೇಲ್ I D ಕೇಳುತ್ತೆ. ಸೊ ನೆಕ್ಸ್ಟ್ ನಿಮ್ಮ ಇಮೇಲ್ I ಡಿನ ಟೈಪ್ ಮಾಡಿ. ಸೊ ನನ್ನ ಇಮೇಲ್ I D ನನಗೆ ಗೊತ್ತಿದೆ. ಸೊ ಅದನ್ನು ಇಮೇಲ್ I D ನಾನು ಟೈಪ್ ಮಾಡಿ ನಾನು ಗೆಟ್ ಒ ಟಿ ಪಿ ತೊಗೋತೀನಿ. ಸೊ ನನಗೀಗ ನನ್ನ ಇಮೇಲಲ್ಲಿ ನಂಗೆ ಒ ಟಿ ಪಿ ಬಂದಿರುತ್ತೆ. ಸೊ ಇವಾಗ ನಿಮ್ಮ ಒ ಟಿ ಪಿನ ನೀವು ಕಾಪಿ ಮಾಡ್ಕೊಂಡು ಮತ್ತೆ ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಹೋಗಿ ನಿಮ್ಮ ಒ ಟಿ ಪಿನ ಪೇಸ್ಟ್ ಮಾಡಿ ಮತ್ತು ನಿಮ್ಮ ನ್ಯೂ ಪಾಸ್ವರ್ಡ್ನ ಕೊಡಿ. So verify O T P ಅಂತ ಕೊಡಿ. ನೆಕ್ಸ್ಟ್ ನಿಮ್ಮ ಪಾಸ್ವರ್ಡು ಸೇವ್ ಆಗಿರುತ್ತೆ. ಸೊ ಮತ್ತೆ ನಿಮ್ಮ ಯೂಸರ್ ನೇಮ್ಗೆ ನೀವು ಲಾಗಿನ್ ಆಗಿ ಮತ್ತು ನಿಮ್ಮ ಪಾಸ್ವರ್ಡ್ ಹೊಸ್ದಾಗಿ ಏನು ಕೊಟ್ಟಿದ್ರೆ ಅದು ಕೊಟ್ಬಿಟ್ಟು ಲಾಗಿನ್ ಆಗಿ. ಸೊ ನಿಮ್ಮ ಪಾಸ್ವರ್ಡ್ ಕಳೆದೋದಾಗ ಇದೇ ರೀತಿ ಫರ್ಗೆಟ್ ಪಾಸ್ವರ್ಡ್ ಕೊಟ್ಕೊಂಡು ನಿಮ್ಮ ಇಮೇಲ್ I ಡಿಲಿ ಒ ಟಿ ಪಿ ಎಲ್ಲ ಬಂದಾದಮೇಲೆ ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ ಇಷ್ಟು ಈಸಿಯಾಗೆ ನೀವು ಲಾಗಿನ್ ಆಗ್ಬೋದು.